ಸುಮಾರು ವರ್ಷದಲ್ಲಿ 200ರಿಂದ 250 ಸಿನಿಮಾಗಳು ಕನ್ನಡದಲ್ಲಿ ತಯಾರಾಗ್ತಾ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತೇ ಇರೋಂಥ ವಿಚಾರ. ಆದರೆ ಬೇರೆ ಭಾಷೆಯ ಸಿನಿಮಾಗಳನ್ನು ಈ OTT ಕಂಪ್ನಿಗಳು ಏನು ಕಂಟೆಂಟನ್ನು ತಗೊಳ್ತಾ ಇದ್ದಾರೋ, kannada ಸಿನಿಮಾಗಳನ್ನು ತಗೊಳ್ತಾ ಇಲ್ಲ. ಅದ್ರ ಏನು ಅಮೆಜಾನ್ ಆಗ್ಬೋದು, ನೆಟ್ಫ್ಲಿಕ್ಸ್ ಆಗ್ಬೋದು, ಒಂದಷ್ಟು ಏನು ಈ ಪ್ಲಾಟ್ಫಾರ್ಮ್ಗಳಲ್ಲಿ ನಮ್ಮ kannada ಸಿನಿಮಾನ ಬೈ ಮಾಡ್ತಾ ಇಲ್ಲ. ಜೊತೆಗೆ ನಮ್ಮಲ್ಲಿ karnatakaದಲ್ಲಿ ಒಂದಷ್ಟು ಲಾಬಿ ಸ್ಟಾರ್ಟ್ ಆಗಿದೆ ಈಗ ಒಂದು 2 ಇಯರ್ಸ್ ಇಂದ ಈಚೆಗೆ. ಮೊದಲು ಡೈರೆಕ್ಟಾಗಿ ಮೇಲ್ ID ಇತ್ತು, ನಾವು ಕಂಟೆಂಟ್ಗಳನ್ನ ಅಲ್ಲಿ ಕಳಿಸ್ಕೊಡ್ತಾ ಇದ್ವಿ. ಅವರು ನೋಡಿ ಚೆನ್ನಾಗಿರ್ತಕ್ಕಂಥದ್ದನ್ನ ಅವರು ಡೈರೆಕ್ಟಾಗಿ ನಿರ್ಮಾಪಕರುಗಳ ಜೊತೆಗೆ ಕನ್ವರ್ಸೇಷನ್ ಮಾಡ್ತಾಯಿದ್ರು. ಅವರು ಒಂದು ರೇಟನ್ನು ಡೈರೆಕ್ಟಾಗಿ ಪ್ರೊಡ್ಯೂಸರ್ ಹತ್ರನೇ ಕೇಳ್ತಾ ಇದ್ರು, ಎಷ್ಟಕ್ಕೆ ಕೊಡ್ತೀರಿ ಹಾಗೆ ಅಂತ. ಈಗ ಏನಾಗಿದೆ ಅಂದರೆ, ನಾವು ಯಾವುದೇ ಕಂಟೆಂಟನ್ನು ಅವ್ರು ಕಳಿಸಿದ್ರೆ ಫಸ್ಟ್ ಬರೋದು ರಿಜೆಕ್ಟ್. ಈ ಒಂದಷ್ಟು ಮೀಡಿಯೇಟರ್ಗಳು ಇಟ್ಕೊಂಡಿದ್ದಾರೆ. ಈ ನಮ್ಮ ತುಂಬ ಏನು ಹೆಸರುವಾಸಿ ಆಗಿರುತ್ತೆ, ಅವ್ರ ಹೆಸರು ಹೇಳಬೇಕೋ ಏನೋ ನನಗೆ ಗೊತ್ತಾಗ್ತಾ ಇಲ್ಲ. ದೊಡ್ಡ ದೊಡ್ಡ ರಿಲೀಸ್ ಮಾಡ್ತಾ ಇರ್ತಕ್ಕಂಥ ಒಂದಷ್ಟು ಕಂಪ್ನಿಗಳು ಈ ಮೀಡಿಯೇಟರ್ ಆಗಿದ್ದಾರೆ. ಫಸ್ಟು ಅವರಿಗೆ 8 ಲಕ್ಷ 10 ಲಕ್ಷ ಏನಾದರೂ ಫಸ್ಟ್ ಕಮಿಷನ್ ತಳ್ಳಿದ್ರೆ ಈ OTT ಪ್ಲಾಟ್ಫಾರ್ಮ್ಗಳಿಂದ ನಮಗೆ 24 ಅವರ್ಸಲ್ಲಿ ಒಂದು ಗ್ರೀನ್ ಸಿಗ್ನಲ್ ಸಿಗುತ್ತೆ. ಈ ಪರಿಸ್ಥಿತಿಗೆ ಬಂದು ನಾವು ನಿಂತಿದ್ದೀವಿ. ಈ OTT ಪ್ರತಿಯೊಂದು ಸಿನಿಮಾಗಳು karnatakaದಲ್ಲಿ ಬರ್ತವೆ, ಕನ್ನಡದಲ್ಲಿ ನೋಡ್ತಾರೆ. kannada ಸಿನಿಮಾಗಳಲ್ಲಿ ನೀವು ತೆಗೆದು ನೋಡಿ, ವರ್ಷದಲ್ಲಿ 25 ಸಿನಿಮಾ ಕೂಡ ಕನ್ನಡದಲ್ಲಿ, kannada ಸಿನಿಮಾಗಳು OTTನಲ್ಲಿ ಇಲ್ಲ.
ಅಲ್ಲ, 5 ಸಿನಿಮಾ ಬಿಟ್ಟರೆ ಬೇರೆ ಯಾವುದಿಲ್ಲ. 5ರಿಂದ 10 cinema.
ಅಲ್ಲಲ್ಲ, Maximum last year 2019ರಲ್ಲಿ 20 cinema ಆಗಿರೋ ಕನ್ನಡದ್ದು. ನಾನು ಹೇಳ್ತಾರೆ ಮ್ಯಾಕ್ಸಿಮಮ್ 25 ಸಿನಿಮಾ ಕೊಂಡು ಬೈ ಮಾಡ್ಕೊಳ್ತಾರೆ. ಯಾವುದು ಈ ನೆಟ್ಫ್ಲಿಕ್ಸು ಆ್ಯಂಡ್ ಮುಖ್ಯವಾಗಿ ಅಮೆಜಾನ್ ಪ್ರೈಮ್ ಅವರು. ನಾನು ಕೇಳ್ತಿರೋದೇನೆಂದರೆ, ನಮ್ಮ ವ್ಯೂವರ್ಸ್ ನೋಡಿದ್ರೆ karnatakaದಲ್ಲಿ ವ್ಯೂವರ್ಸ್ ಸಂಖ್ಯೆ ಜಾಸ್ತಿ ಇರ್ತಕ್ಕಂಥ, ಬೇರೆ ಲ್ಯಾಂಗ್ವೇಜ್ಗಳು ನೀವು ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ karnatakaದಲ್ಲಿ ಇರ್ತಕ್ಕಂಥ ಸಬ್ಸ್ಕ್ರೈಬರ್ ಸಂಖ್ಯೆ ಜಾಸ್ತಿ ಇದೆ. ಬಟ್ kannada ಸಿನಿಮಾಗಳನ್ನ ಕಂಟೆಂಟನ್ನ ತಗೊಳ್ತಾ ಇಲ್ಲ. ಇದಕ್ಕೆ ಏನು ಮಾಡೋದು, ಯಾರು ಇದಕ್ಕೆ ಬೆಕ್ಕಿನ ಕತ್ತಿಗೆ ಗಂಟೆ ಕಟ್ಟೋರು ಯಾರು ಅನ್ನೋದು ನನಗೆ ಗೊತ್ತಿಲ್ಲ. ಮತ್ತು ಇದು ಈ ವಿಚಾರಕ್ಕೆ ಏನು ಈ ಅಮೆಜಾನ್ ಪ್ರೈಮ್ ವಿಚಾರ ಆಗ್ಬೋದು, ಈ OTT ವಿಚಾರಗಳಿಗೆ ನಮ್ಮಲ್ಲಿ ಏನು ಮುಖ್ಯ ಒಂದು ಅಷ್ಟು ಸಂಸ್ಥೆಗಳಿದಾವೆ, ಅದ್ರ ಮುಖ್ಯಸ್ಥರು ಬಂದು ಗಟ್ಟಿಯಾಗಿ ಧ್ವನಿಗೂಡಿಸ್ಬೇಕಾಗಿತ್ತು. ಯಾಕೆ ನಮ್ಮ kannada ಕಂಟೆಂಟ್ಗಳನ್ನ, kannada ಸಿನಿಮಾಗಳನ್ನ ತಗೊಳ್ತಾ ಇಲ್ಲ ಅನ್ನೋ ವಿಚಾರಕ್ಕೆ ನಾವು ಒಂದು 20-25 ಮನವಿಗಳು ಕೊಟ್ವಿ. ಸುಮ್ಮನೆ ಅಲ್ಲಿಂದ ಅಕ್ನಾಲಜ್ಮೆಂಟ್ಗಳು ತಗೊಂಡ್ವಿ, ಒಂದಷ್ಟು ಕೇಸ್ಗಳು ಬಿತ್ತು. ಅದು ಬಿಟ್ಟರೆ ಯಾವುದೇ ನಿರ್ಮಾಪಕನ ಫೇವರು, ನಿರ್ಮಾಪಕನಿಗೆ ಉಳಿಸೋ ನಿಟ್ಟಿನಲ್ಲಿ ನಮ್ಮ ಸಂಘ ಸಂಸ್ಥೆಗಳು ಮುಂದಾಗ್ತಿಲ್ಲ. ಅಟ್ಲೀಸ್ಟ್ ಯಾರೋ ಒಬ್ರು ಮುಂದಾದಾಗಾದ್ರೂ ಅವ್ರು ಧ್ವನಿಗೂಡಿಸೋಣ ಅಂತಕ್ಕಂಥ ಮನೋಭಾವನೆ ಯಾರಲ್ಲೂ ಇಲ್ಲ. ಈ ಥರ ಪರಿಸ್ಥಿತಿ ಬಂದಿದ್ದೀವಿ. ನೀವೇ ನೋಡ್ತಾ ಇದ್ದೀರಿ, ಒಂದು ಒಳ್ಳೆ ವಿಚಾರ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ, ಎಷ್ಟು ಜನ ಬಂದಿದ್ದೀವಿ, ಎಷ್ಟು ಜನ ಮಾತಾಡ್ತಿದ್ದೀವಿ ಅಂತ. ಬಟ್ ಇವ್ರ ಆದ್ಯ ಕರ್ತವ್ಯಗಳು ಯಾರು ನಿರ್ಮಾಪಕರನ್ನು ಉಳಿಸೋ ನಿಟ್ಟಿನಲ್ಲಿ ಬೇರೆ ಏನು ಸಂಘ ಸಂಸ್ಥೆಗಳಂತ ಸಂಸ್ಥೆಗಳನ್ನೇನು ಕಟ್ಕೊಂಡಿದ್ದಾರೆ, ಆ ಸಂಸ್ಥೆಗಳ ಮುಖ್ಯಸ್ಥರುಗಳ ಕೆಲಸಗಳೇನಾಗಿದೆ ಅಂತಕ್ಕಂಥದ್ದೇ ನನಗೆ ಬೇಸರದ ಸಂಗತಿ. ಇನ್ನೂ ಒಂದಷ್ಟು ಬೇಸರ ಹೊರ ಹಾಕಬೇಕು ಅಂತ ಇದ್ವಿ. ನಾವು ಮಾತಾಡೋದು ಒಂದಷ್ಟು ಖಾರವಾಗಿರುತ್ತೆ, ಒಂದಷ್ಟು ಸಮನ್ಸ್ಗಳು ಬರ್ತವೆ. ಅದರಿಂದ ನಾನು ಹೇಳೋದೇನಪ್ಪ ಅಂದರೆ, ಎಲ್ಲ ನಿರ್ಮಾಪಕರ ಪರವಾಗಿ ನಮ್ಮನ್ನು ಉದ್ಧಾರ ಮಾಡೋದಕ್ಕೆ ಅಂತಲೇ ಒಂದಷ್ಟು ಸಂಸ್ಥೆಗಳು ಕಟ್ಕೊಂಡಿದ್ದೀವಿ, ನಾವು ಒಂದಷ್ಟು ಚಂದಾಣನಲ್ಲಿ ಕಟ್ಟಿದ್ದೀವಿ. ಅವ್ರು ಯಾಕೆ ಮಾತಾಡ್ತಾ ಇಲ್ಲ ಮತ್ತು ಇಂಥ ಕಾರ್ಯಕ್ರಮಗಳಿಗೆ ಯಾಕೆ ಬರ್ತಿಲ್ಲ ಅಂತಕ್ಕಂಥದ್ದೇ ಬೇಸರ.